ನಮಸ್ತೆ ವೀಕ್ಷಕರೇ, ಚಾರ್ವಾಕ ಸುದ್ದಿವಾಹಿನಿ ಇವತ್ತು ಚಿಕ್ಕಮಗಳೂರಿನಲ್ಲಿ ಇನ್ನೊಬ್ಬ ವ್ಯಕ್ತಿಯನ್ನು ಮಾತಾಡಿಸ್ತಾ ಇದ್ದೀವಿ. ಇವರು ಶಿವಕುಮಾರ್ ಅಂಥೇಳಿ. ಇವರು ಕೂಡ ನಕ್ಸಲ್ ಚಳವಳಿಯಲ್ಲಿ ಕ್ರಾಂತಿಗಾಗಿ ಅವರು ತಾವು ತೊಡಗಿಕೊಂಡವರು. ಇವರ ಮನೆಯವರು ಸಂಗಾತಿ ಕೂಡ ಕನ್ಯಾಕುಮಾರಿ ಅಂತ. ಅವರು ಕೂಡ ಈ ಒಂದು ಚಳವಳಿಯಲ್ಲಿ ಭಾಗವಹಿಸಿ ಈಗ ಹಾಲಿ ಜೈಲಲ್ಲಿದ್ದಾರೆ. ಈಗ ಎಲ್ಲರ ಒಂದು ಆತಂಕ ಏನಪ್ಪ ಅಂತಂದರೆ, ಈಗ ಮುಖ್ಯವಾಹಿನಿಗೇನೋ ನಕ್ಸಲ್ ನಾಯಕರು ಬರ್ತಾರೆ, ಆದರೆ ಮುಂದೆ ಅವ್ರ ಮೇಲೆ ಬಿದ್ದಂಥ ಕೇಸ್ಗಳು, ಅವರ ಬದುಕಿನ ಪ್ರಶ್ನೆ, ಅವರ ಪುನರ್ವಸತಿ ಹೇಗೆ, ಇವೆಲ್ಲವೂ ಕೂಡ ಈಗ ಪ್ರಶ್ನೆಗಳು ಈಗ ಚರ್ಚೆಗೆ ಒಳಗಾಗ್ತಾ ಇದೆ. ಆ ಚರ್ಚೆಗೆ ಒಳಗಾಗಲಿಕ್ಕೆ ಮುಖ್ಯ ಕಾರಣ ಏನನ್ನೋದು ಕೂಡ ಈಗ ನಮ್ಮ ನಮ್ಮ ಮುಂದೆ ಈಗಾಗಲೇ ಬಂದಿದೆ. ಅದರ ನಿಜವಾದಂಥ ಕಾರಣದ ಒಂದು ಉದಾಹರಣೆಯನ್ನು ಚಾರ್ವಾಕ ಇವತ್ತು ಕನ್ಯಾಕುಮಾರಿಯವರ ಸಂಗಾತಿ ಶಿವಕುಮಾರ್ ಅವರ ಮೂಲಕ ಮತ್ತು ಸಾರ್ವಜನಿಕರ ಮುಂದೆ, ಸರ್ಕಾರದ ಮುಂದೆ ಇಡಲು ಬಯಸುತ್ತೆ. ಸರ್ ನಮಸ್ತೆ, ಚಾರ್ವಾಕ ಸುದ್ದಿವಾಹಿನಿ ನಿಮಗೆ ಸ್ವಾಗತ. ಸರ್ ಹೇಳಿ ಸರ್.
ನನ್ನ ಹೆಸರು ಶಿವು ಅಂತೇಳಿ. ನಾವು ಬೆಂಗಳೂರಲ್ಲಿ ವಾಸ ಇರೋದು. ನಾವು 2017ರಲ್ಲಿ ಸರೆಂಡರ್ ಆಗಿ ಅಂದರೆ ಮುಖ್ಯವಾಹಿನಿಗೆ ಬಂದ್ವಿ. ಇಲ್ಲಿವರೆಗೂ ಒಂದು ಒಟ್ಟು 64 ಕೇಸ್ ಇತ್ತು ಕನ್ಯಾಕುಮಾರಿ ಅವ್ರ ಮೇಲೆ. ಇಲ್ಲಿವರೆಗೂ ಸರ್ಕಾರ ಸುಮಾರು ಭರವಸೆಗಳು ಕೊಟ್ಟಿದ್ರು. ಅಂದರೆ ಕೇಸ್ಗಳನ್ನ ಬೇಗ ಮುಗಿಸ್ತೀವಿ ಅಂತ, ಮತ್ತು ಒಂದಷ್ಟು ಜಮೀನು ಕೊಡ್ತೀವಿ, ಇಲ್ಲ ಒಂದು ವಸತಿ ಕೊಡ್ತೀವಿ, ಇದೆಲ್ಲ ಹೇಳಿದರು. ಅದರಲ್ಲಿ ಒಂದು ಸತಿ ಮಾತ್ರ 2.5 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ರು. ಅದು ಈಗ 8 ವರ್ಷದಿಂದ ಈ ಕೋರ್ಟ್ ಓಡಾಡೋದಕ್ಕೆ ಇದಾಗಿದೆ, ಅದೇನಕ್ಕೂ ಸಾಕಾಗಿಲ್ಲ ಬಿಡಿ.
ಖರ್ಚಾಗೋಯ್ತು. ಸರ್, ಈಗ ನಿಮ್ಮ ಮನೆಯವರ ಕಾಯಿಲೆಯ ಬಗ್ಗೆ ನಾವು ಕೇಳಲ್ಪಟ್ವಿ ಸರ್. ಏನು ಸರ್ ಆ್ಯಕ್ಚುಲಿ ಅದು ನಿಜವಾಗಲೂ?
ಆ್ಯಕ್ಚುಲಿ ಅವ್ರಿಗೆ ಯಾವುದೋ ಒಂದು ಇನ್ಸಿಡೆಂಟಲ್ಲಿ ಒಂದು ಏಟ್ ಆಗಿದೆ ಅವ್ರಿಗೆ.
ಹಾಂ ಹಾಂ ಹಾಂ
ಸೊ ಅವ್ರಿಗೆ ಇದು ಇಲ್ಲೊಂದು ಪ್ರಾಬ್ಲಮ್ ಇದೆ, ಬೋನ್ ಪ್ರಾಬ್ಲಮ್ ಇದೆ ಕುತ್ತಿಗೆದು.
ಹಾಂ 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 ಹಾಂ
ಅದು 8 ವರ್ಷದಿಂದ ಕೇಳ್ತಿದೀವಿ ಅವ್ರಿಗೊಂದು ಆಪ್ರೇಷನ್ ಮಾಡಿಸ್ಬೇಕಂತ.
ಹಾಂ
ಯಾಕಂದ್ರೆ ಮನೇಲಿದ್ರೆ ನಾವು ಮಾಡಿಸ್ಕೊಂತೀವಿ, ಏನೋ ಮಾಡ್ತೀವಿ, ಏನೋ ನಮ್ಮ ಕಷ್ಟ ಬಿದ್ದು ಏನೋ ಮಾಡ್ಕೊಂಡು.
ಹಾಂ
ಜೈಲಲ್ಲಿದ್ದಾರೆ, ಅದು ಅವರೇ ಮಾಡಿಸ್ಬೇಕು.
ಹಾಂ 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 ಹೌದೌದೌದು.
ಈಗ ನಾವು ಮಾಡ್ಸೋಕ್ಕಾಗಲ್ವಲ್ಲ ಅದು. ಅದು 8 ವರ್ಷದಿಂದ ಕೇಳ್ತಿದ್ವಿ.
ಹಾಂ
ಪ್ರತಿ ಸತಿನೂ ನಮಗೆ ಎಸ್ಕಾರ್ಟ್ಸ್ ಇಲ್ಲ ಕರ್ಕೊಂಡು ಹೋಗೋಕ್ಕೆ, ಇಲ್ಲ ನಮಗೆ ಪರ್ಮಿಷನ್ ಆಗಿಲ್ಲ, ಕೋರ್ಟಿಂದ ಆರ್ಡರ್ ಆಗಿಲ್ಲ, ಇಲ್ಲ ಮತ್ತವರಲ್ಲಿ ಹಾಸ್ಪಿಟ್ಲ್ ಡಾಕ್ಟ್ರ್ ಇಲ್ಲ, ಇದನ್ನೇ ಹೇಳ್ಕೊಂಬರ್ತಿದ್ದಾರೆ.
ಹಾಂ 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 ಹಾಂ
ಕಡೆಯವ್ರಿಗೂ ಅವ್ರು ಮಾಡಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಅವರು ಜೈಲಿಂದ ಬರೋಷ್ಟರಲ್ಲಿ ಏನೋ ಒಂದು ಆಗುತ್ತೆ, ಅವರು ಒಟ್ಟು ಒಂದು ಗತಿ ಮಾಡಿಸ್ತಾರೆ ಅವ್ರಿಗೆ ಸರ್ಕಾರ.
ಹಾಂ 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 ಅಂದರೆ ಈಗ ನೀವು ಈಗ ಬರ್ತಿರುವ ಮುಖ್ಯವಾಹಿನಿಗೆ ಬರ್ತಿರುವ ನಕ್ಸಲ್ ನಾಯಕರ ಬಗ್ಗೆ ಯಾವ ಥರದ ಒಂದು ಆತಂಕ ಅಥವಾ ಏನೋ ಭರವಸೆ ನಿಮಗೆ?
ಇಲ್ಲ, ಆತಂಕ ಏನಿಲ್ಲ, ಅವ್ರು ಬರ್ತಿರೋದು ಒಂದು ಒಳ್ಳೆ ವಿಚಾರ.
ಹಾಂ ಹಾಂ
ಬರ್ತಿದ್ದಾರೆ ಮುಖ್ಯವಾಹಿನಿಗೆ ಬಂದು ಸಮಾಜಮುಖಿ ಕಾನೂನು ಚೌಕಟ್ಟುಬದ್ಧವಾಗಿ ಹೋರಾಟ ಮಾಡ್ತಾರೆ.
ಹ್ಞೂ
ಅವರು ಕಾನೂನುಬದ್ಧವಾಗಿ ಮಾಡೋಂಥ ಹೋರಾಟಗಳಲ್ಲಿ ನಾವು ಇರ್ತೀವಿ, ಇಲ್ಲ ಅಂತಲ್ಲ.
ಹಾಂ
ನಾನು ಸರ್ಕಾರ ಮತ್ತು ಸರ್ಕಾರ ಅನ್ನೋದಕ್ಕಿಂತ ಒಟ್ಟಾಗಿ ಇಲ್ಲಿ ಭರವಸೆಗಳು ಏನು ಕೊಟ್ಟಿದ್ದಾರೆ, ಆ ಭರವಸೆ ನಮಗೆ ಹುಸಿ ಆಗ್ದಂಗೆ ಅವ್ರಿಗೆ ಹುಸಿ ಆಗ್ದಿರ ಅದು ಈಡೇರಲಿ ಅನ್ನೋದೇ ನಮ್ಮ ಆಸೆ.
ಹಾಂ ಈಗಾಗಲೇ ನಿಮ್ಮ ವಿಚಾರದಲ್ಲಿ ಈ ಭರವಸೆ ಹುಸಿಯಾಗಿದೆ.
ಹೌದು,
2.5 ಲಕ್ಷ ರೂಪಾಯಿ ಹಣ ಬಿಟ್ಟರೆ ಬೇರೆ ಥರದ ಯಾವ ಥರದ್ದು ಇಲ್ಲ.
ಬೇರೆ ಯಾವುದೇ ಫೆಸಿಲಿಟೀಸ್ ಸಿಕ್ಕಿಲ್ಲ.
ಈಗಾಗಲೇ ನಿಮ್ಮ ಮಗು ಕೂಡ 5 ವರ್ಷದ ಮಗು ಈಗಷ್ಟೇ ಶಾಲೆಗೆ ಹೋಗ್ತಾ ಇದೆ ಅಲ್ವಾ?
ಹೌದು, 5 ವರ್ಷ ಆ ಮಗು ಕೂಡ ಜೈಲಲ್ಲೇ ಇದ್ದ.
ಜೈಲಲ್ಲೇ ಇತ್ತು ಇದು ಪಾಪು. ಈಗ ನೀವೇ ಕರ್ಕೊಬಂದು ಆಟ ಓಡಿಸ್ಕೋತಾ
ರೆಂಟ್ಗೆ ಆಟೋ ತೊಗೊಂಡಿದ್ದೀನಿ.
ಹಾಂ ಹಾಂ
Per day 350 rupees for rent.
Per rent.
ನಾನು ಗಾಡಿ ಓಡಿಸ್ತೀನೋ ಬಿಡ್ತೀನೋ, ಇವಾಗ 2 ದಿವಸದಿಂದ ಇಲ್ಲೇ ಇದ್ದೀನಿ. ಬಟ್ ರೆಂಟ್ ಕಟ್ಟೋದು ಕಟ್ಟಲೇಬೇಕು.
ನೋಡಿ ವೀಕ್ಷಕರೇ, ಸರ್ಕಾರಕ್ಕೆ ಚಾರ್ವಾಕ ಸುದ್ದಿವಾಹಿನಿ ವಿನಂತಿ ಮಾಡುತ್ತೆ. ನೋಡಿ, ನೀವು ಆಶ್ವಾಸನೆ ಕೊಟ್ಟು ದಂತದ ಗೋಪುರವನ್ನು ಸೃಷ್ಟಿ ಮಾಡಿ ನಕ್ಸಲರ ನಾಯಕರನ್ನು ಮುಖ್ಯವಾಹಿನಿಗೆ ಕರೆತರ್ತೀರಾ. ನಂತರ ಅವರ ಆಗು ಹೋಗುಗಳು ಏನು ಅನ್ನೋದನ್ನು ಗಮನಿಸಲ್ಲ. 8 ವರ್ಷಗಳಿಂದ ಒಬ್ಬ ಜನರಿಗಾಗಿ ಹೋರಾಟಕ್ಕಾಗಿ ತನ್ನ ಜೀವವನ್ನೇ ತೇಲು ಸಿದ್ಧವಾದಂಥ ಕನ್ಯಾಕುಮಾರಿ ಅಂತ ಒಬ್ಬ ಹೋರಾಟಗಾರ್ತಿಯ ಆರೋಗ್ಯಕ್ಕೆ ಒಂದು ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಆಪರೇಷನ್ ಆಗಬೇಕು ಅಂದರೆ ನಿಮ್ಮ ಗಮನ ಕೊಟ್ಟಿಲ್ಲ ಅಂತಂದರೆ ಇದನ್ನು ಏನು ಹೇಳುತ್ತೆ? ನಿಮ್ಮ ಈ ಆಶ್ವಾಸನೆಗಳು ಏನನ್ನು ಬಿಂಬಿಸ್ತಾ ಇದೆ? ಇದು ಈ ಸಂಬಂಧಪಟ್ಟ ಹಾಗೆ ಯಾರು ಇದನ್ನು ಗಮನಿಸಬೇಕು? ನಿಮಗೆ ಕನಿಷ್ಠ ಪಕ್ಷ ಆರೋಗ್ಯದ ವಿಚಾರ ಆದರೂ ಕೂಡ ನಿಮಗೆ ಕರುಣೆ ಬರಬೇಕಲ್ವೇ ಸರ್ಕಾರಕ್ಕೆ? ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸುವ ವಿಚಾರ. ತಕ್ಷಣ ಸರ್ಕಾರ ಕನ್ಯಾಕುಮಾರಿ ಅವರಿಗೆ ಅಗತ್ಯವಾದ ಚಿಕಿತ್ಸೆಯನ್ನು ಕೊಡಿಸಬೇಕು ಮತ್ತು ಈಗ ಬರುವಂಥ ನಕ್ಸಲೀಯ ನಾಯಕರುಗಳಿಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೆ ಆ ಆಶ್ವಾಸನೆಯನ್ನು ಈಡೇರಿಸಬೇಕು ಅಂತ ಚಾರ್ವಾಕ ಸುದ್ದಿವಾಹಿನಿ ಇಡೀ ಕರ್ನಾಟಕ ಜನತೆಯ ಪರವಾಗಿ ಒತ್ತಾಯಿಸುತ್ತೆ. ನಮಸ್ತೆ, ಧನ್ಯವಾದಗಳು.
Thank you sir.